ಹಾಯ್ ಅತಿಥಿ ದೇವರುಗಳೇ, welcome back to my channel. ಎಲ್ಲರೂ ಚೆನ್ನಾಗಿರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಬನ್ನಿ. ಇನ್ನೇನು ಶ್ರಾವಣ ಬಂತು, ಇನ್ನು ಒಂದ್ರ ಮೇಲೆ ಒಂದು ಹಬ್ಬಗಳು ಸ್ಟಾರ್ಟ್ ಆಕ್ಕವು. ಅದಕ್ಕೆ ತುಂಬ ಟೇಸ್ಟಿಯಾದಂತಹ ಒಂದು ಬೇಸನ್ ಉಂಡೆ ಮಾಡೋದು ಸುಲಭವಾಗಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋದು ಕೇವಲ 3 ಸಾಮಗ್ರಿಗಳು. ಒಂದು ಕಪ್ಪಲ್ಲಿ ನಾನು ಹಿಟ್ಟನ್ನು ತೊಗೊಂಡಿದ್ದೀನಿ. ಏನಂತ ಹಿಟ್ಟು ಆಮೇಲೆ ಹೇಳ್ತೀನಿ, ನೀವು ಸರಿಯಾಗಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ. ನೆಕ್ಸ್ಟ್ 1 ಕಪ್ಪು ಸಕ್ಕರೆ ಪೌಡರ್ ತೊಗೊಂಡಿದ್ದೀನಿ, 1 ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಯಾವ ಹಿಟ್ಟಪ್ಪ ಅಂದ್ರೆ ಎಲ್ಲರೂ ಸಾಮಾನ್ಯವಾಗಿ ಹಸಿ ಕಡಲೆಬೇಳೆ ಹಿಟ್ಟನ್ನು ಬಳಸ್ತಾರೆ. ಬಟ್ ಅದಕ್ಕಿಂತ ತುಂಬ ಟೇಸ್ಟಿಯಾಗಿ ನೀವು ಉಂಡೆ ಮಾಡಬೇಕು ಅಂದ್ಕೊಂಡ್ರೆ ನಾನು ಹೇಳೋ ಮೆಥಡಲ್ಲಿ ಹಿಟ್ಟನ್ನು ರೆಡಿ ಮಾಡಿರಿ. ಯಾವ ರೀತಿಯಪ್ಪ ಅಂದ್ರೆ ಒಂದು 1/4 ಕೆ ಜಿಯಷ್ಟು ನೀವು ಕಡಲೆಬೇಳೆನ ತೊಗೊಂಡ್ರೆ 1/4 ಕೆ ಜಿಯಷ್ಟು ನವಣಕ್ಕಿ ಅಂತ ಸಿಗ್ತಾವೆ ನೋಡಿರಿ. ಆ ನವಣಕ್ಕಿಯನ್ನು ಕೂಡಿಸಿ ಇದನ್ನು ಹಿಟ್ಟಿಗೆ ಹಾಕಿಸ್ಕೊಂಬರ್ಬೇಕು. ಗಿರಣಿಗೆ ಹೋಗಿ ಹಿಟ್ಟು ಹಾಕಿಸ್ಕೊಂಬಂದು ಆ ಹಿಟ್ಟನ್ನು ನಾನು 1 ಕಪ್ ತೊಗೊಂಡು ಇದನ್ನು ಕಡಿಮೆ ಉರಿಯಲ್ಲಿ ತುಪ್ಪ ಹಾಕ್ತಾ ಹಾಕ್ತಾ ತುಂಬ ಅಂದರೆ ತುಂಬ ಹೊತ್ತು ಹಿಡಿತೈತಿ ಇದು ಹುರಿಯೋದಕ್ಕೆ. ಆದರೆ ತಳ ಹೊತ್ತಬಾರ್ದು, ಜಾಸ್ತಿ ಉರಿ ಇಡಬಾರ್ದು. ಕಡಿಮೆ ಉರಿಯಲ್ಲಿ ತುಪ್ಪ ಹಾಕಿ ಚೆನ್ನಾಗಿ ಹುರಿಬೇಕು. ಅದು ಗಮ್ ಅಂತ ವಾಸನೆ ಬರಬೇಕು. ಅಲ್ಲಿವರೆಗೂ ಹುರಿದ ನಂತರ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ನಾನು ನೋಡಿರಿ ಫಸ್ಟ್ ತೊಗೊಂಡಾಗ ವೈಟ್ ಇತ್ತು, ಅಂದರೆ ಬಿಳಿ ಇತ್ತು ಹಿಟ್ಟು. ನಾನು ಹುರಿದು ಹುರಿದು ಹುರಿದಾದಮೇಲೆ ಅದು ಗೋಲ್ಡನ್ ಕಲರ್ಗೆ ಬಂದಿದೆ. ಇವಾಗ ಅದು ತಣ್ಣಗನೂ ಕೂಡ ಆಗಿದೆ. ತಣ್ಣಗಾದಮೇಲೆ ನಾನು ಅದಕ್ಕೆ ಸಕ್ಕರೆ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿದ್ಬಿಟ್ಟು ಉಂಡೆ ಕಟ್ಟಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾದ ಬೇಸನ್ ಲಾಡು, ಬೇಸನ್ ಉಂಡೆ ಅಂತ ಕರಿಬೋದು. ಟೇಸ್ಟ್ ಮಾತ್ರ ಆಸಮ್ ಆಗಿರುತ್ತೆ. ಬರೀ ಕಡಲೆ ಹಿಟ್ಟಲ್ಲಿ ಮಾಡೋದಕ್ಕಿಂತ ಈ ಎರಡು ಹಿಟ್ಟನ್ನು ಮಿಕ್ಸ್ ಮಾಡಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನಾನು ಹೊಸದಾಗಿ ಒಂದು ಎಜುಕೇಷನ್ ಟ್ರಿಕ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ಮಕ್ಕಳು ಓದ್ತಿರ್ಬೋದು ಅಥವಾ ನೀವೇ ಓದೋರು ಕೂಡ ನೋಡ್ತಿರ್ಬೋದು. ಏನಪ್ಪ ಅಂದರೆ ಎಲ್ಲಾದರೂ CET ಎಕ್ಸಾಮ್ಗಳಿಗೆ, ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಕ್ವಶನ್ ಕೇಳ್ತಾರೆ, ಗಂಗಾ ನದಿಯ ಉಪನದಿಗಳು ಯಾವುವು ಅಂತ. ನಮಗೆಲ್ಲ ನದಿಗಳು ಹೆಸರು ನೆನಪಿಗೆ ಬರಲ್ಲ. ಆವಾಗ ಒಂದು ಟ್ರಿಕ್ಕನ್ನು ನೋಡಬೇಕು. ಯಾವುದಪ್ಪ ಅಂದ್ರೆ ಟ್ರಿಕ್ ಬಂದುಬಿಟ್ಟು ಗೋಮಾತಾ ಶಾರದಾ ಖೋ ಗಾಗ್ರಾ ಪಸಂದ್ ಹೈ. ಇದೊಂದು ನೆನಪಿಟ್ಕೊಂಡ್ಬಿಟ್ರೆ ನಾವು ಪ್ರತಿಯೊಂದು ನದಿಗಳ ಹೆಸರು ಅಲ್ಲೇ ಬಂದ್ಬಿಡ್ತೈತಿ. ಗೋಮಾತಾ ಅಂದರೆ ಗೋಮಾತಾ, ಶಾರದಾ, ಕೋಸಿ, ಗಾಗ್ರಾ, ಗಂಡಕಿ, ರಾಮಗಂಗೆ. ಈ ರೀತಿಯಾಗಿ ನಾವು ಟ್ರಿಕ್ಸನ್ನು ಯೂಸ್ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯ ಪ್ರೆಷರ್ ಕೂಡ ಬೀಳಲ್ಲ. ಈಸಿಯಾಗಿ ನಾವು ಕ್ವಶನ್ಗೆ ಆನ್ಸರ್ ಕೂಡ ಮಾಡ್ಬೋದು ಅಲ್ವಾ ಫ್ರೆಂಡ್ಸ್. ನಾನು ಈ ವಿಡಿಯೋನ ಯಾಕೆ ವಿಡಿಯೋನ ಫಾಸ್ಟಾಗಿ ಹೇಳಿದ್ದೀನಿ ಅಂದರೆ ಲಾಂಗ್ ವಿಡಿಯೋ ನೋಡೋದಕ್ಕೆ ಜನ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನಾನು ಮಾಡಿರೋದು ಅರ್ಧ ತಾಸು ಉಂಡೆ ಆದರೂ ಕೂಡ ನಿಮಗೆ ತೋರಿಸಿರೋದು ಕೇವಲ 1.5 ನಿಮಿಷದಲ್ಲಿ. ವಿಡಿಯೋ ಲಾಂಗ್ ಇದ್ದರೂ ಕೂಡ ನಮಗೆ ಕ್ಲಿಯರ್ ಆಗಿರಲಿ ಅಂತ ಹೇಳಿದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದು ಅಂಶವನ್ನು ಕೂಡ ವಿಡಿಯೋ ಮಾಡಿ ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಇರಲಿ. Thank you.